ಇವತ್ತು ದೇಶಾದ್ಯಂತ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಲಿನಲ್ಲಿ ಆದಿ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ತೇಜರಮಣ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜಶೇಖರ್ ಅವರು ಇದನ್ನು ಇನ್ವೈಟ್ ಮಾಡಿದ್ರು. ನಮ್ಮ ನಾಗರಾಜ್ ಅವರಷ್ಟೇ, ಸುಬ್ರಿ ಅವರಷ್ಟೇ. ಇದು ರಿಯಾಜ್ ಅವರು ಯಾಕೆ ನಂಗೆ ಮಾತಾಡಿಲ್ಲ, ಅವರು ಬ್ಯುಸಿ ಇದ್ರೆ ಏನೋ ಗೊತ್ತಿಲ್ಲ. ಆಗ್ತದೆ ಅವರು ಇದಕ್ಕೆ ಬರುತ್ತಲ್ಲ ಇದು ರಿಯಾಜ್ ವಾರ್ಡ್ಗೆ. ನಾನು ಹೋದ ವರ್ಷ ಇದೇ ಸಂದರ್ಭದಲ್ಲಿ ಬಂದು ಅನುದಾನ ಕೇಳಿದ್ರು, 12,90,000 ಅನುದಾನ ಕೊಟ್ಟೆ ಕಾಂಪೌಂಡ್ಗೆ. ಆಮೇಲೆ ಟ್ರಾನ್ಸ್ಫಾರ್ಮರ್ ಶಿಫ್ಟಿಂಗು, ಆಮೇಲೆ ಔಟ್ಸೈಡ್ ಫ್ಲೋರಿಂಗು ನೋಡಿ ಎಷ್ಟು ಚೆನ್ನಾಗಿದೆ ಈಗ. ಆರಾಮಾಗಿ ಚಪ್ಪಲಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಮುಂದೆ ಕಾಂಪೌಂಡ್ ಆಗಬೇಕು, ಅನುದಾನ ಬೇಕು ಅಂತ ತೇಜರಮಣ ನನ್ಗೆ ಹೇಳಿದ್ರು. ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಕೇಳಿ ಬೇಡಿಕೆ ಇಡಿ, ಅನುದಾನ ಬಂದೇ ಬರುತ್ತೆ, ಎಷ್ಟು ಬೇಕು ಅಷ್ಟು ತಗೊಳ್ಳಿ, 5 ಲಕ್ಷನ ಕೊಡ್ತೀನಿ ಅಂತೆ, ಸಾಲೋದಿಲ್ಲ. ನಾನು ಈ ವಾಹಿನಿ ಮೂಲಕ ಹೇಳ್ತಾ ಇದ್ದೀನಿ, ಅವರು ಒಂದು 10 ಲಕ್ಷ ಆದರೂ ಕೊಟ್ಟು ಉಳಿದ ಕೆಲಸ ಕಾರ್ಯಗಳು ಮಾಡಲಿ ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಏನು ಕೆಲಸ ಉಳಿದಿದೆ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅವ್ರು ಮಾಡಲಿ. ಯಾಕಂದ್ರೆ ಹಾಲಿ MLA ಅವ್ರ ಅಧಿಕಾರ ಇದೆ, ಅನುದಾನ ಬಂದರೆ ಹಂಚಿಕೆ ಮಾಡೋದು ಅವರೇನೆ. ಅದರಿಂದ ದೇವಸ್ಥಾನ ನಾವೇನು ಮಾಡಿದ್ವಿ ನಮ್ಮ ಅವಧಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಲಿ ಅವರು ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳ್ತಾ ಎಲ್ರಿಗೂ ಆದಿ ಆಂಜನೇಯ ಸ್ವಾಮಿ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಈ ಮಹಾಮಾರಿ ಕರೋನಾ ಮತ್ತೆ ಬರ್ತಾ ಇದೆ, ನಮ್ಮ ಮುಳಬಾಗಲಿಗೆ ಬರಲೇಬಾರ್ದು ಅಂತ ದೇವ್ರನ್ನ ಬೇಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ.